ಅಭಿವೃದ್ಧಿ ಅಂದಮೇಲೆ ಎರಡು ರೀತಿ ಅಂತ ಬರುತ್ತೆ, ತಮಗೆ ಗೊತ್ತಿದೆ. ಒಂದು, ಸಹಜವಾಗಿ ನಾನು ಕೇಳಲಿಲ್ಲ ಅಂದರೂ ಕೂಡ ಇಡೀ ರಾಷ್ಟ್ರವನ್ನು ಕಣ್ಮುಂದಿಟ್ಕೊಂಡು ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು ಕೊಡುವಂಥ ಕಾರ್ಯಕ್ರಮಗಳು, ಕೆಲವು ನಾನೇ ಹೇಳ್ಕೊಂಬರೋಂಥ ಅಭಿವೃದ್ಧಿ ಕಾರ್ಯಕ್ರಮಗಳು, ಈ ರೀತಿ ಅಂತ ಎರಡು ರೀತಿ ಅಂತ ವಿಂಗಡಣೆಯನ್ನು ಮಾಡಿ ನಾವು ನೋಡ್ಬೋದು ಅಂತ ನನಗೆಲ್ಲ ಒಂದು ಕಡೆ ಅನಿಸುತ್ತೆ. ಉದಾಹರಣೆಗೆ ಪ್ರಧಾನಮಂತ್ರಿಗಳು 2014ನೇ ಇಸ್ವಿಯಲ್ಲಿ ರೆಡ್ ಫೋರ್ಟಲ್ಲಿ ಅವ್ರು ಮೊದಲೇ ಭಾಷಣ ಮಾಡಬೇಕಾದಾಗ ಈ ದೇಶದ ಎಲ್ಲ ಕಡುಬಡವರ ಮನೆಗಳಿಗೆ ಶೌಚಾಲಯದ ಏನು ಕೊರತೆ ಇದೆ, ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದರು. ನಾನು ಯೋಚನೆ ಮಾಡಿದೆ, ನಾನು ಕೂಡ ಒಬ್ಬ ಸಂಸತ್ ಸದಸ್ಯನಾಗಿ, ಏನಪ್ಪ ನಮ್ಮ ಪ್ರಧಾನಮಂತ್ರಿಗಳು ಕೂಡ ಇನ್ನೂ ಶೌಚಾಲಯದ ಬಗ್ಗೆ ಮಾತಾಡ್ತಾರಲ್ಲ ಅಂತ ನನಗೆ ಅವಾಗ ಅನಿಸಿತ್ತು. ಆದರೆ ಎಂಥ ದುಸ್ಥಿತಿ ನೋಡಿ, ನಾವು ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ಗಿಂತ ಮೊದಲು ಮೂಲಭೂತ ಸೌಕರ್ಯ ಆ ಮನೆಗಳಿಗೆ ಬೇಕಾದಂಥ ಒಂದು ಅನಿವಾರ್ಯತೆ ಪ್ರಧಾನಮಂತ್ರಿ ಘೋಷಣೆ ಮಾಡಿದ್ರು, ಅದನ್ನು ಇಂಪ್ಲಿಮೆಂಟನ್ನು ಮಾಡಿದ್ರು.
ಹೇಳಕ್ಕೆ ಬರಕ್ಕೆ
ಅದು ಶಿವಮೊಗ್ಗ ಕ್ಷೇತ್ರದಲ್ಲೂ ಕೂಡ ಸ್ವಚ್ಛ ಭಾರತ್ ಅಡಿಯಲ್ಲಿ ಎಷ್ಟೋ ಲಕ್ಷಗಟ್ಟಲೆ ಶೌಚಾಲಯಗಳು ಬಂತು, ಮನೆಗಳು ಬಂತು. ಬಡವ್ರ ಮನೆಯಲ್ಲಿ ಒಂದು ಕಾಲದಲ್ಲಿ ಗ್ಯಾಸ್ ಸಿಲಿಂಡರ್ ಕನೆಕ್ಷನ್ ಅಂದರೆ ಅದು ಕೇವಲ ಶ್ರೀಮಂತರಿಗೆ, ಗೌಡ್ರ ಮನೆಗೆ ಮಾತ್ರ, ಗೌಡ್ರು ಅಂದರೆ ಶ್ರೀಮಂತರು ಅಂತ, ಮತ್ತೆ ಯಾರೋ ತಪ್ಪರ್ಥ ಮಾಡ್ಕೊಳೋದು ಬೇಡ, ಶ್ರೀಮಂತರ ಮನೆ ಅಂತೇಳಿ. ಆದರೆ ಇವತ್ತು ಕಡು ಬಡವರನ್ನು ಕೂಡ ಗುರುತಿಸಿ ಪರಿಜಾತಿ ಪರಿಶ್ರಮ ಪಂಗಡದ ಕೇರಿಗಳಿಗೆ ವಿತೌಟ್ ಎನಿ ಡೆಪಾಸಿಟ್ ಕೇವಲ 500 ರುಪೀಸ್ ಕಟ್ಟಿ ಅವರಿಗೆ ಅನಿಲ ಸಂಪರ್ಕವನ್ನು ಕೊಟ್ಟು ಎಷ್ಟೊಂದು ಸಾಮಾಜಿಕವಾದಂಥ ಒಂದು ಬದಲಾವಣೆ ಅಂದರೆ, ಪಾಪ ಒಲೆ ಉರಿ ಮಾಡ್ತಾಯಿದ್ಲು, ಅಡುಗೆ ಮಾಡೋಂಥ ತಾಯಿ ಮಕ್ಳಿಗೆ ಒಳ್ಳೇದಾಗಲಿ ಅಂತೇಳಿ ಆ ಒಂದು ಕಟ್ಟಿಗೆ ಸೌದೆ ಇಟ್ಟು ಒಲೆ ಉರಿ ಮಾಡಿ ಅವಳು ಹೊಗೆ ಕುಡಿದು ಅಸ್ತಮರ್ಗೆ ಹೋಗಿ ತುತ್ತಾಗಿ ಮಕ್ಕಳಿಗಿಂತ ಬೇಗ ಅವಳು ಭೂಮಿಯಲ್ಲಿ ಮಣ್ಣಾಗಿ ಹೋಗ್ತಾ ಇದ್ದಂಥ ಉದಾಹರಣೆಗಳು ನಾವು ನೋಡ್ತಾ ಇದ್ವಿ.
ಚೀಫ್ ಮಿನಿಸ್ಟರ್ ಮಾತಾಡೋದು ನಿಂತ್ಕೊಂಡವ್ರಿಗೆ.
ಅಂದರೆ ಆರೋಗ್ಯವಾದಂಥ ಸಮಾಜವನ್ನು ಕಟ್ಟುವಂಥ ಕಾರ್ಯಕ್ರಮ ಇರ್ಬೋದು. ಉದಾಹರಣೆಗೆ ಜಲ್ ಜೀವನ್ ಮಿಷನ್ ಬಗ್ಗೆ ಚರ್ಚೆ ಆಗ್ತಾ ಇದೆ. ಸಂಕಲ್ಪ ಮಾಡಿದ್ದಾರೆ, ದೇಶದ ಪ್ರತಿಯೊಬ್ಬ ಮನೆಗೂ ಕೂಡ ಟ್ಯಾಪ್ ವಾಟರನ್ನು ಕೊಡಬೇಕು. ಅವ್ರು ಮಾಡಿದ ಮೊದಲೇ ಕಾರ್ಯ ಏನು? ಜಲ್ ಜೀವನ್ ಮಿಷನ್ ಮುಖಾಂತರ ಮೊದಲು ಟ್ಯಾಪ್ ಕನೆಕ್ಷನನ್ನು ಮಾಡುವಂಥ ಕೆಲಸ ಆಯಿತು. ಈಗ ಅಲ್ಲಿ ಇರುವಂಥ ಟೆಂಪ್ರರಿ ಸೋರ್ಸಸ್ ಅಂದರೆ ಹಳೆಯ ಓವರ್ ಟ್ಯಾಂಕ್ಗಳಿತ್ತು, ಹಳೆಯ ಬೋರ್ವೆಲ್ಗಳಿತ್ತು, ಅದ್ರ ಮುಖಾಂತರ ಆ ಒಂದು ಸಂಪರ್ಕ ಆಯಿತು. ಈಗ ಪರ್ಮನೆಂಟ್ ಸೋರ್ಸ್ ಅಂಥೇಳಿ ಆ ಜಿಲ್ಲೆಯಲ್ಲಿ ಆ ಭಾಗದಲ್ಲಿರುವಂಥ ನದಿಗಳಿರ್ಬೋದು, ಕೆರೆ ಕಟ್ಟೆಗಳಿರ್ಬೋದು, ಅಲ್ಲಿ ಫಿಲ್ಟರನ್ನು ಹಾಕಿ ಅಲ್ಲಿಂದ ಪಂಪಿಂಗ್. ಉದಾಹರಣೆಗೆ ಶಿಕಾರಿಪುರ ಅಂಜನಾಪುರ ಜಲಾಶಯ, ಅಲ್ಲಿಂದ ಪಂಪಿಂಗ್ 180 ಕೋಟಿ ಇದೆ, ಇಡೀ ಶಿಕಾರಿಪುರ ತಾಲೂಕಿಗೆ ಕುಡಿಯುವ ನೀರನ್ನು ಕೊಡುತ್ತಾರೆ. ಉದಾಹರಣೆಗೆ ಬೈಂದೂರಿನಲ್ಲಿ 750 ಕೋಟಿ ಖರ್ಚು ಮಾಡಿ ಅಲ್ಲಿಯ ನದಿಯಿಂದ ಇವಾಗ ಇಡೀ ತಾಲೂಕಿಗೆ ಆ ಓವರ್ ಟ್ಯಾಂಕ್ಗಳಿಗೆ ಅಲ್ಲಿಂದ ನೀರು ಹೋಗುವಂಥ ಪ್ರಯತ್ನ. ಅದೇ ರೀತಿ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ಉದಾಹರಣೆಗೆ ಬ್ಯಾಚ್ 1, 2, 3 ಮೂರು ಕೂಡ ಸೇರಿ 1650 ಕೋಟಿ ಒಟ್ಟು ನಮಗೆ ಹಣ ಬಿಡುಗಡೆ ಆಗಿರೋದು. ಪ್ರೋಗ್ರೆಸ್ ಎಷ್ಟು? 670 ಕೋಟಿ. ಗೌತಮ್ಪುರದ ಮುಖಾಂತರ 127 ಗ್ರಾಮ, ಅಂತರ್ಗಂಗೆ ಆ ಭಾಗದಲ್ಲಿ ವಾಟರ್ ಸೋರ್ಸಿಂದ 29 ಗ್ರಾಮ, ಆವಿನಹಳ್ಳಿಯಿಂದ 122 ಗ್ರಾಮ, ಮುಳುಬಾಗ್ಲು ಅಂತೇಳಿ 1616 ಗ್ರಾಮಗಳು ಹೆಬಿಟೇಷನ್ಸ್ಗಳು. ಈ ರೀತಿ ನಾವು ಟೋಟಲ್ ಮಾಡಲಿಕ್ಕೆ ಹೋಗಿಲ್ಲ. ಹತ್ತತ್ರ 3-3.5 ಸಾವಿರ ಗ್ರಾಮಗಳಿಗೆ ಈ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ. ಅಂದರೆ ಆರೋಗ್ಯವಾದಂಥ ಸಮಾಜವನ್ನು ಕಟ್ಟಬೇಕು, ಸ್ವಚ್ಛ ಭಾರತ, ಇದ್ರ ಬಗ್ಗೆ ತುಂಬ ಭಾಷಣಗಳನ್ನು ನಾವೆಲ್ಲರೂ ಕೂಡ ಕೇಳ್ಕೊತ ಬಂದಿದ್ವಿ. ಆದರೆ ಇಂಪ್ಲಿಮೆಂಟೇಷನ್ ವಿಚಾರದಲ್ಲಿ ಬಂದಾಗ ಈ ರೀತಿಯಂಥ ನೇರವಾಗಿ ಕಡುಬಡವರಿಗೆ ಮುಟ್ಟುವಂಥ ಈ ಒಂದು ಯೋಜನೆಗಳನ್ನು ಕೊಡುವಂಥ ಕೆಲಸಗಳು ಇರ್ಬೋದು. ಇದು ನೇರ ಪ್ರಧಾನಮಂತ್ರಿಗಳ ಆಶೀರ್ವಾದದಿಂದ ಕೊಟ್ಟಂಥ ಕಾರ್ಯಕ್ರಮ.